ನಮಸ್ತೆ. ರೈತ ದೇಶದ ಬೆನ್ನೆಲುಬು ಅನ್ನೋದು ಒಂದು ನಾಣ್ಣುಡಿ. ರೈತನ ಜೊತೆಗೆ ಸಾಮಾನ್ಯವಾಗಿ ಹಲವಾರು ಬೆಳೆಗಳು ಕೂಡ್ಕೊಂಡು ಬಂದಿವೆ. ಆಹಾರ ಪದಾರ್ಥವನ್ನ ಬೆಳೆಯುತ್ತಿದ್ದ ರೈತ ಮುಂದುವರಿದು ಹಲವಾರು ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಬಂದು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇರೋದು ಒಂದು ಸಂತಸದ ವಿಷಯವೇ ಸರಿ. ಇತ್ತೀಚೆಗೆ ಸಾಕ್ಷರತಾ ಆಂದೋಲನದಂತೆ ಎಲ್ಲರೂ ವಿದ್ಯೆ ಕಲಿಯೋರೆ, ಎಲ್ಲರೂ ಸಾಕ್ಷರರೇ. ಆದ್ರೆ ಆ ಓದಿದ್ದನ್ನ ಹಳ್ಳಿಯಲ್ಲಿ ಉಪಯೋಗಿಸದೆ ನಮ್ಮ ವಿದ್ಯೆಗೆ ತಕ್ಕ ಫಲ ಇಲ್ಲ ಅಂತ ಹೊರದೇಶದಲ್ಲೋ ಅಥವಾ ಇನ್ನಿತರೆ ಕಂಪನಿಗಳಲ್ಲೋ ಕೆಲಸ ಮಾಡಿ ಹಣ ಗಳಿಸುವ ಮನೋಭಾವದವರೇ ಹೆಚ್ಚಾಗಿದ್ದಾರೆ. ಸರ್ವೇ ಸಾಮಾನ್ಯವೂ ಆಗೋಗಿದೆ. ಆದ್ರೆ ಅಂತಹ ಹಲವರಲ್ಲಿ ಕೆಲವರು ತಮ್ಮ ವಿದ್ಯೆಯನ್ನ ತಮ್ಮ ಹುಟ್ಟೂರಲ್ಲಿಯೋ ಅಥವಾ ತಾವು ಮದುವೆಯಾದ ಹೋದ ಸ್ಥಳದಲ್ಲಿಯೋ ಮನೆಗಳಲ್ಲಿಯೋ ಉಪಯೋಗಿಸಿ ಹಲವಾರು ಕೃಷಿಯೇತರ ಅಥವಾ ಕೃಷಿಕ ಬೆಳೆಗಳನ್ನ ಬೆಳೆದು ವಾಣಿಜ್ಯ ಬೆಳೆಗಳನ್ನು ಕೂಡ ಬೆಳೆದು ತಮ್ಮ ಜೀವನದ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದಾರೆ. ಅಂತಹ ಕೆಲವರಲ್ಲಿ ಒಬ್ಬರಾದ ಸೀಮಾ ಭಟ್ ಅವರನ್ನ ನಾವು ಇಂದು Nudisiri ವಾಹಿನಿಯಿಂದ ಸಂದರ್ಶಿಸುತ್ತಿದ್ದೇವೆ. ನಮಸ್ಕಾರ ಶ್ರೀಮತಿ ಸೀಮಾ ಸುಜಯ್ ಭಟ್ ಅವರೇ, ಸ್ವಾಗತ.
ನಮಸ್ತೆ.
ಸೀಮಾ ಅವರೇ, ನಿಮ್ಮ ಮನೆಗ್ ಬಂದ್ವಿ, ನಿಮ್ಮ ಬೆಳೆದಂತ ಬೆಳೆಗಳನ್ನೆಲ್ಲ ತೋಟಕ್ಕೆ ಹೋಗಿ ಓಡಾಡಿ ನೋಡ್ಕೊಂಡ್ ಬಂದ್ವಿ, ತುಂಬಾ ಖುಷಿ ಆಯ್ತು. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ.
ನಿಮ್ಮ ಮೊದಲು ನಿಮ್ಮ ವಿದ್ಯಾಭ್ಯಾಸ ಅಥವಾ ನೀವು ಕಲಿತದನ್ನ ಹೇಗೆ ಕಲಿಕೆಯನ್ನ ಕಲಿತ್ರಿ, ಈ ಮನೆಗೆ ಹೇಗೆ ಸೇರಿದ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನನ್ನ ಹೆಸರು ಸೀಮಾ. ನಾನು ಮೂಲತಃ ಹುಟ್ಟಿ ಬೆಳೆದಿದ್ದು ಇದೇ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಕಬ್ಬೆ ಅಂತ ಒಂದು ಹಳ್ಳಿಯಲ್ಲಿ. ಅದರ ನಂತರ ನಾನು ಪ್ರಾಥಮಿಕ ಪ್ರೌಢ ಶಿಕ್ಷಣ ಎಲ್ಲವನ್ನು ಶಿರ್ಸಿಲೇ ಮುಗಿಸಿದ್ದು. BSc ತೋಟಗಾರಿಕೆ, ಅದು ಶಿರಸಿ ತೋಟಗಾರಿಕಾ ಕಾಲೇಜಲ್ಲಿ. ನಂತರ MSc agriculture ಅನ್ನ ನಾನು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಓದಿದ್ದು. ಅದರ ನಂತರ ನಾನು ಮದುವೆ ಆಯ್ತು. ಕೃಷಿ ಕುಟುಂಬಕ್ಕೆ ನನ್ನನ್ನ ಕೃಷಿ ಕುಟುಂಬಕ್ಕೆ ನನ್ನನ್ನ ಮದುವೆ ಮಾಡ್ಕೊಟ್ರು.
ಮದುವೆ ಮಾಡ್ಕೊಟ್ರು. ನೀವಾಗೆ ನನ್ಗೆ ಕೃಷಿ ಕುಟುಂಬನೇ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ ಬಂದಿದ್ದ?
ಹೌದು, ನಾನು ಬೆಳೆದಿದ್ದು ಕೃಷಿ ಕುಟುಂಬ ಆಗಿದ್ದು, ಓದಿದ್ದು ಕೃಷಿಯಲ್ಲೇ ಓದಿದ್ದಾಗಿದ್ರಿಂದ ನನ್ಗೆ ಕೃಷಿ ಕುಟುಂಬಕ್ಕೆ ಸೇರ್ಬೇಕು ಅನ್ನೋ ಒಂದು ಆಸೆ ಇತ್ತು. ಅದೇ ಪ್ರಕಾರ ಮನೆಯವರೆಲ್ಲರ ಒಪ್ಪಿಗೆಯೊಂದಿಗೆ ಕೃಷಿಯನ್ನೇ ಓದಿದಂತಹ ಸುಜಯ್ ಭಟ್ ಅವರನ್ನ ಮದುವೆ ಆಗಿದ್ದು.
ಸೀಮಾ ಅವರೇ, ತುಂಬಾ ಸಂತೋಷದ ವಿಷಯ. ಇತ್ತೀಚೆಗೆ ಓದಿದ ಹೆಣ್ಮಕ್ಳೆಲ್ಲಾದ್ರೂ ಎಲ್ಲರೂ ಹೊರಗಡೆ ಹೋಗ್ಬೇಕು, ಜಾಬ್ ಮಾಡ್ಬೇಕು ಅನ್ನುವಂತ ಕಾಲದಲ್ಲಿ ಅಪರೂಪವಾಗಿ ನೀವು ಹಳ್ಳಿಯಲ್ಲೇ ಇರ್ತೇನೆ ಅಂತ ನೀವು ಇಷ್ಟು ಓದಿದವರು. ಮತ್ತೆ ಈಗ ನೀವು ಓದಿದೊಂದು ಕ್ವಾಲಿಫಿಕೇಶನ್ಗೆ ಎಲ್ಲಾದ್ರೂ ಹೋಗಿ ಒಂದು ದೊಡ್ಡ ಜಾಬೇ ಮಾಡ್ಬೋದಿತ್ತು. ಆದ್ರೂ ಕೂಡ ಕೃಷಿನೇ ಬೇಕು ಅಂತ ನೀವು ಇಲ್ಲಿ ಬಂದು ಕೃಷಿಯನ್ನ ಮುಂದುವರಿಸ್ಕೊಂಡು ಹೋಗೋ ಆಲೋಚನೆ ಇದ್ದಿದ್ದು ತುಂಬಾ ಖುಷಿ ವಿಷಯ. ಮತ್ತೆ ನಿಮ್ಮ ಮನೆಯಲ್ಲಿ ಈಗ ಬೆಳೀತಾ ಇರೋ ಉಪಬೆಳೆಗಳಿರ್ಲಿ, ಈಗ ಇತರೆ ಬೆಳೆಗಳೇ ಇರ್ಲಿ, ತುಂಬಾ ಬೆಳೆಗಳನ್ನು ಬೆಳೀತಾ ಇದ್ದೀರಾ, ವಾಣಿಜ್ಯ ಬೆಳೆಗಳನ್ನ. ಅದು ಮೊದ್ಲಿಂದ ಬಂದಿತ್ತಾ ಅಥವಾ ಈಗ ನಿಮ್ಮ ಮನೆಯವರು ಅಥವಾ ನಿಮ್ಮ ಕಾಲದಿಂದ ರೂಢಿಸ್ಕೊಂಡ್ ಬರ್ತಾ ಇದ್ದೀರಾ ನೀವು? ಈಗ ನೀವು ಬಂದು 2 ವರ್ಷ ಆಯ್ತು, ಅದಕ್ಕೂ ಹಿಂದಿಂದ ಎಷ್ಟು ವರ್ಷಗಳಿಂದ ನಿಮ್ಮ ಮಾವನವರು ಅಥವಾ ನಿಮ್ಮ ಮನೆಯವರು ಯಜಮಾನ್ರು ಮೊದ್ಲು ಈ ತರ ಉಪಬೆಳೆಗಳನ್ನ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ರು ಅಥವಾ ನೀವು ಬಂದ ಮೇಲೆ ಇದೇನಾದ್ರೂ ಪ್ರಾರಂಭವಾಯ್ತು?
ಈಗ ನಾವು ವಾಸ ಆಗಿರೋದು sirsi ತಾಲೂಕಿನ ಹೊಸಳ್ಳಿ ಅಂತ ಹೇಳಿ ಒಂದು ಗ್ರಾಮದಲ್ಲಿ. ಇದು ಮೊದ್ಲಿಂದಾನು ಕೃಷಿ ಕುಟುಂಬನೇ ಇದು ಕೂಡ. ನನ್ನ ಮನೆಯವರ ಅಜ್ಜ ಅಪ್ಪ ಎಲ್ಲರ ಕಾಲದಿಂದಾನು ಕೃಷಿಯನ್ನೇ ನಂಬಿ ಬಂದಂತಹ ಕುಟುಂಬ. ನಾವು ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲರಂತೆ ಮಲೆನಾಡಿಗರ ಎಲ್ಲಾ ಬೆಳೆಗಳ ಎಲ್ಲಾ ಕೃಷಿಕರಂತೆ ನಮ್ಮ ಬೆಳೆ ಕೂಡ ಅಡಿಕೆ ಮುಖ್ಯವಾಗಿದ್ದು.
ಹೌದು.
ಆದ್ರೆ ಅದ್ರ ಜೊತೆಗೆ ನಾವು ಹೊಸದೇನಾದ್ರೂ ಮಾಡ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಬೇರೆ ಬೇರೆ ಉಪ ಬೆಳೆಗಳಾದ ಮಾಡಹಾಗ್ಲ, ಪೇರ್ಲ, ಕಿತ್ತಳ ಮತ್ತೆ ಮುರುಗ್ಲು, ದಾಲ್ಚೀನಿ, ಜೊತೆಗೆ ಕೆಲವು ತರಕಾರಿ ಬೆಳೆಗಳನ್ನ ಎಲ್ಲವನ್ನು ಅಳವಡಿಸ್ಕೊಂಡಿದ್ದೀವಿ.
ಈಗ ಈ ಉಪಬೆಳೆಗಳನ್ನ ಮೊದಲು ನೀವು ಹವ್ಯಾಸವಾಗಿ ತಗೊಂಡು ಬೆಳೆಸಿದಿರೋ ಅಥವಾ ಒಂದು ಆಲೋಚನೆ ಮಾಡಿ ಅಥವಾ ಒಂದು ಪ್ಲಾನ್ ಮಾಡಿ ಅದನ್ನ ನೀವು ವಾಣಿಜ್ಯವಾಗಿ ಬೆಳಿಬೇಕು, ಅದ್ರಲ್ಲಿ ಅಭಿವೃದ್ಧಿ ಮಾಡ್ಬೇಕು, ಮುಂದೇನೋ ಒಂದು ಏಮ್ ಇಟ್ಕೊಂಡ್ ಮಾಡ್ತಾ ಇದ್ದೀರಾ ಅಥವಾ ಸುಮ್ನೆ ಮನೇಲಿ ಇರ್ತೀನಿ ಅಥವಾ ಹವ್ಯಾಸಕ್ಕಾಗಿ ಬೆಳೆಯೋಣ, ಬಂದಷ್ಟು ಹಣ ಬಂತು ಆ ತರ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ನಾವು ಈ ಆಧುನಿಕ ಕೃಷಿಯನ್ನ ಶುರು ಮಾಡೋಕ್ಕಿಂತ ಮುಂಚೆ ಹಲವಾರು ಕೃಷಿಕರನ್ನ ಭೇಟಿ ಮಾಡಿದ್ವಿ, ಜೊತೆಗೆ ಹಲವಾರು ಫೀಲ್ಡ್ ವಿಸಿಟ್ ಗಳನ್ನ ಮಾಡಿದ್ವಿ. ಅವಾಗ ನಮ್ಗೆ ಈ ಎಲ್ಲಾ ಬೆಳೆಗಳನ್ನು ಕೂಡ ನಾವು ಈ ಕ್ಷೇತ್ರಕ್ಕೆ, ಉತ್ತರ ಕನ್ನಡ ಜಿಲ್ಲೆಗೆ ಸ್ಪೆಷಲಿ ಪರಿಚಯ ಮಾಡ್ಬೇಕು ಅಂತ ಒಂದು ಇಚ್ಛೆ ಉಂಟಾಗಿತ್ತು ನಮ್ಮಲ್ಲಿ. ಅದ್ರ ಪ್ರಕಾರ ನಾವು ಬೇರೆ ಬೇರೆ ನೋಡಿ ಕಲ್ತು ಇಲ್ಲಿ.
ಪ್ಲಾನ್ ಮಾಡಿ ಅಳವಡಿಸ್ಕೊಂಡಿದ್ದೀವಿ. ಇದು ವಾಣಿಜ್ಯವಾಗಿ ಬೆಳಿಬೇಕು ಅನ್ನೋದು ನಮ್ಮ ಇಚ್ಛೆ. ಈಗ ಈ ಎಲ್ಲಾ ಸಸ್ಯಗಳನ್ನ ನೆಟ್ಟು ಸುಮಾರು 2-3 ವರ್ಷ ಆಯ್ತು ಅಷ್ಟೇ. ಇನ್ನು ವಾಣಿಜ್ಯವಾಗಿ ಆ ಬೆಳೆ ಇನ್ನು ಆ ಹಂತ ತಲುಪಿಲ್ಲ.
ಫಲ ಕೊಟ್ಟಿಲ್ಲ.
ಬಟ್ ಮುಂದಿನ ದಿನಗಳಲ್ಲಿ ವಾಣಿಜ್ಯವಾಗಿ ಬೆಳೆದು ಅವುಗಳನ್ನ ಮಾರುಕಟ್ಟೆಗೆ ತಲುಪಿಸ್ಬೇಕು ಅನ್ನೋದು ನಮ್ದು ಯೋಚನೆ.
ಈಗಾಗ್ಲೇ ನೀವು ಬೆಳೀತಾ ಇದ್ದ ಯಾವ ಬೆಳೆ ಮಾರುಕಟ್ಟೆವರೆಗೆ ಹೋಗಿದೆ?
ಈಗಾಗ್ಲೇ ನಾವು ಮಾಡಹಾಗ್ಲವನ್ನ ಮಾರಾಟ ಮಾಡ್ತಿದ್ದೀವಿ. 2 ವರ್ಷದಿಂದ ಮಾಡ್ತಿದ್ದೀವಿ. ಶಿರ್ಸಿಯಲ್ಲೇ TMS, TSS ಅಂತ ಏನು ಸೊಸೈಟಿ ಸಂಘಗಳಿವೆ, ಅವುಗಳೇ ನಮ್ಮ ಮುಖ್ಯವಾದ ಗ್ರಾಹಕರು.
ಮಾರ್ಕೆಟ್
ಅಲ್ಲಿ ನಾವು ಮಾಡಹಾಗ್ಲವನ್ನ ಮಾರಾಟ ಮಾಡ್ತೇವೆ. ಜೊತೆಗೆ ಪೇರ್ಲೆ ಕೂಡ ಸ್ವಲ್ಪ ಮಟ್ಟಿಗೆ ಮಾರಾಟ ಮಾಡಿದ್ವಿ. ಈ ವರ್ಷದಿಂದ ಹೆಚ್ಚಿನ ಬೆಳೆ ತೆಗಿತಾ ಇದ್ದೀವಿ, ಮತ್ತಷ್ಟು ಮಾರಾಟ ಮಾಡುವ
ವಿಷಯ. ಆನಂತರ ಈಗ ಮೊದಲು ಏನು ನಿಮ್ಮ ಮಾವನವರು ಆಗಿನವರು ಎಲ್ಲ ಉಪಬೆಳೆಗಳನ್ನು ಬೆಳಿತಿದ್ರು ಅಥವಾ ಬರೀ ಕೃಷಿ ಒಂದೇನೆ ಅವಲಂಬಿಸ್ಕೊಂಡು ಬಂದಿದ್ರು? ಈಗ ಪಪ್ಪಾಯ ಅಥವಾ ಈಗ ಕಾಫಿ, ಕಾಳುಮೆಣಸು ಈ ತರ ಉಪಬೆಳೆಗಳು ತುಂಬಾ ಇರ್ತಿದ್ವು ಮೊದ್ಲುನು ಇತ್ತು ಅದು. ಅದನ್ನ ಅವರು ವಾಣಿಜ್ಯವಾಗಿ ತೆಗೆದುಕೊಂಡಿದ್ರ ಅಥವಾ?
ಹೌದು, ಶಿರ್ಸಿಗೆ ಪ್ರಥಮವಾಗಿ ಪಪ್ಪಾಯ ಬೆಳೆಯನ್ನ ಪರಿಚಯ ಮಾಡಿದ್ದೆ ನನ್ನ ಮಾವನವರ ಆಗಿದ್ರು. ಅವ್ರ ಹೆಸರು ರಾಘವೇಂದ್ರ ಭಟ್ ಅಂತ ಹೇಳಿ. ಸೊ ಅಲ್ಲಿಂದನೇ ಅದು ಶುರು ಆಗಿದ್ದು. ಜೊತೆಗೆ ಟೊಮ್ಯಾಟೊ, ಕ್ಯಾಬೇಜ್ ಇದೆಲ್ಲಾ ತರಕಾರಿಗಳನ್ನ ಬೆಳಿತಿದ್ರು ಅಂತ ಹೇಳಿ ನಂಗೆ ನನ್ನ ಅತ್ತೆಯವರು ಕೂಡ ಯಾವಾಗ್ಲೂ ಹೇಳ್ತಾ ಇದ್ರು. ಅವರು ಕೂಡ ತುಂಬಾ ತೋಟದ ಕಡೆ ತುಂಬಾ ಕೂಡ ಆಸಕ್ತಿ ಉಳ್ಳವರು. ಈಗಿನ ತೋಟದ ಎಲ್ಲಾ ಕೆಲಸಗಳನ್ನು, ಆಳು ಕಾಳುಗಳಿಂದ ಹಿಡಿದ ಎಲ್ಲಾ ಕೆಲಸಗಳನ್ನು ಅವರೇ ನೋಡ್ಕೊಳ್ತಾರೆ ನನ್ನ ಅತ್ತೆ. ನನ್ನ ಯಜಮಾನ್ರು ನಾನು ಅವರಿಗೆ ಸಪೋರ್ಟ್ ಆಗಿ ಒಟ್ಟಿಗೆ ಮಾಡ್ತೇವೆ.
ಮಾಡ್ತಾ ಇದ್ದೀರಾ. ಈಗ ಮಡಹಗಲ ಅಂತ ಹೇಳಿದ್ರಲ್ಲ, ಅದು ಯಾವ ತರ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ? ಅದು ಯಾವ ತರ ಬೆಳೆ, ಎಷ್ಟು ತಿಂಗಳ ಬೆಳೆ, ಅಥವಾ ಅದನ್ನ ಯಾವ ತರ ಈಗ ಪರಾಗಸ್ಪರ್ಶ ಮಾಡ್ಬೇಕು ಅಂತಾರೆ, ಅದು ಹಾಗೆ ಕಾಯಿ ಬಿಡೋದಿಲ್ಲ ಅಂತಾರೆ, ಅದು ಯಾವ ತರ, ಆ ಬೆಳೆ ಬಗ್ಗೆ ಸ್ವಲ್ಪ.
ಮಾಡಹಾಗ್ಲ ಮೂಲತಃ ಒಂದು ಪಶ್ಚಿಮ ಘಟ್ಟದ ಮೈನರ್ ಕ್ರಾಪ್ ಅಂತ ಕರಿತೀವಿ. ಅದನ್ನ ತರಕಾರಿಯಾಗಿ ನಾವೆಲ್ಲರೂ ಪ್ರೀತಿಯಿಂದ ಬಳಕೆ ಮಾಡ್ತೀವಿ ಕೂಡ. ಆದ್ರೆ ಮಾಡಹಾಗ್ಲವನ್ನ ವಾಣಿಜ್ಯವಾಗಿ ಬಹಳಷ್ಟು ಕಡೆ ಬೆಳೀತಿಲ್ಲ. ಇತ್ತೀಚೆಗೆ ಹಲವಾರು ಸಂಶೋಧನೆ ಆಗಿದ್ದ ಕಾರಣ ಕೃಷಿ ಕ್ಷೇತ್ರದಲ್ಲಿ ಮಾಡಹಾಗ್ಲ ಕೂಡ ಒಂದು ವಾಣಿಜ್ಯ ಬೆಳೆಯಾಗಿ ಇವಾಗ ಮುಂದಕ್ಕೆ ಬರ್ತಾ ಇದೆ. ನಾವು ಈ ಸಸಿಗಳನ್ನ ಮೊದಲು ತಂದಿದ್ದು ಕೂರ್ಗಿನ ಅಂದ್ರೆ ಕೊಡಗಿನ CHES Central Horticulture Experiment Station ಅಂತ ಅಲ್ಲಿ ಒಂದು ಸಂಶೋಧನಾ ಕೇಂದ್ರ ಇದೆ. ಅಲ್ಲಿಂದ ನಾವು ಸಸಿಗಳನ್ನ ತಂದಿದ್ವಿ. ನಾವೀಗ ಒಂದು 300 ಸಸಿಗಳನ್ನ ಪಾಲನೆ ಮಾಡ್ತಾ ಇದ್ದೀವಿ. ನಾವು ತಂದಂತಹ ಸಸಿಗಳ ವೆರೈಟಿಯ ಹೆಸರು ಅರ್ಕ ಭಾರತ್ ಅಂತ ಹೇಳಿ. ಇದನ್ನ ನಾವು ಸುಮಾರು ಒಂದು 20 ಕುಂಟೆ ಜಾಗದಲ್ಲಿ ಇದನ್ನ ಒಂದು ಬಲೆಯ ಮೂಲಕ ಹಬ್ಸೋದ್ರ ಮೂಲಕ ಬೆಳೀತಾ ಇದ್ದೀವಿ. ಜೂನ್ ನಲ್ಲಿ ಇದನ್ನ ನಾಟಿ ಮಾಡಿದ್ದು, ಈಗ 2 ವರ್ಷದ ಹಿಂದೆ. ನಂತರ ಅದು ಸುಮಾರು ಆಗಸ್ಟ್ ಟೈಮ್ ಅಲ್ಲಿ ಹೂ ಬಿಟ್ಟು ಕಾಯಿ ಬಿಡಕ್ಕೆ ಶುರು ಮಾಡಿದ್ದು. ಇದ್ರದ್ದು ಒಂದು ವಿಶೇಷತೆ ಅಂದ್ರೆ ಕಾಡಿನಲ್ಲಿ ಇರುವಂತ ಮಾಡಾಗಲ್ದಾಗೆ ಸ್ವಯಂ ಪಾಲಿನೇಟ್ ಆಗಿ ಕಾಯಿ ಬಿಡೋದಿಲ್ಲ. ಇದಕ್ಕೆ ನಾವೇ ಸ್ವತಃ ಪರಾಗಸ್ಪರ್ಶ ಮಾಡ್ಬೇಕಾಗ್ತದೆ. ಗಂಡು ಹೆಣ್ಣು ಅಂತ ಎರಡು ಬೇರೆ ರೀತಿಯ ಸಸ್ಯಗಳಿರುತ್ತೆ. ಸುಮಾರು ಒಂದು 10 ಹೆಣ್ಣು ಗಿಡಕ್ಕೆ ಒಂದು ಗಂಡು, ಈ ರೇಷಿಯೋದಂತೆ ನಾವು ಗಿಡಗಳನ್ನ ಬೆಳೆಸ್ಬೇಕು. ನಂತರ ಹೂ ಬಿಡೋದಕ್ಕೆ ಶುರು ಆದ್ಮೇಲೆ ಗಂಡು ಪರಾಗವನ್ನ ಹೆಣ್ಣಿನ ಮೇಲೆ ಉದುರಿಸಿ ಅಥವಾ ಬ್ರಷ್ ಮೂಲಕ ಅದನ್ನ ಹಚ್ಚೋದ್ರ ಮೂಲಕ ಪಾಲಿನೇಷನ್ ಮಾಡ್ತೀವಿ. ನಂತರ ಅದು ಸುಮಾರು ಒಂದು 15-20 ದಿನದಲ್ಲಿ ಆ ಹೂವು ಕಾಯಿಯಾಗಿ ಮಾರ್ಪಾಡಾಗುತ್ತೆ. ನಂತರ ಅವುಗಳನ್ನ ಕೊಯ್ದು ಮಾರುಕಟ್ಟೆಗೆ ತಗೊಂಡು ಹೋಗುವಂಥದ್ದು. ಸುಮಾರು 10 ಫೂಟಿನ ಅಂತರದಲ್ಲಿ ಅದು ಗೆಡ್ಡೆಗಳ ಮೂಲಕ ಆಗುವಂತ ಸಸಿ. ಸಸಿಗಳನ್ನ 10 ಫೂಟ್ ದೂರದಲ್ಲಿ ನೆಡ್ತೀವಿ. ಮತ್ತೆ ಇದು ಸುಮಾರು ವರ್ಷಕ್ಕೆ 2 ಬೆಳೆಯನ್ನ ತೆಗಿಬಹುದು ಕೂಡ. ಹಾಗಾಗಿ ನಾವು ಈ ಮಾಡಹಾಗಲದಲ್ಲಿ ತುಂಬಾ ಒಂದು ಪೊಟೆನ್ಷಿಯಲ್ ಕ್ರಾಪ್ ಆಗಿ ಕಂಡಿದ್ದೀವಿ ನಾವು. ಈ ಮಾಡಹಾಗಲ ಅನ್ನೋದು ಒಂದು ಬಹುವಾರ್ಷಿಕ ಬೆಳೆ. ಅಂದ್ರೆ ಗಡ್ಡೆಯನ್ನ ನೆಲದಲ್ಲಿ ಇರುತ್ತೆ, ಅದು ಮಳೆ ಬಂದಾಗ ಚಿಗುರುತ್ತೆ ಅಥವಾ ನಾವು ನೀರ್ ಕೊಟ್ಟಾಗ ಇರಿಗೇಷನ್ ಮಾಡಿದಾಗ ಚಿಗುರುತ್ತೆ. ಹಾಗೆ ಸುಮಾರು 2 ತಿಂಗಳವರೆಗೆ ಹಬ್ಬಿ ಮುಂದಿನ 2 ತಿಂಗಳು ಹಣ್ಣು ಕಾಯಿ ಹೂವು ಬಿಟ್ಟು ನಂತರ ಸತ್ತೋಗುತ್ತೆ. ಮತ್ತೆ ಮಳೆ ಬೀಳೋದ್ರ ಮೂಲಕ ಮತ್ತೆ ಶುರುವಾಗುತ್ತೆ. ಈ ಮಾಡಾಗ್ಲ ಸುಮಾರು ಸರಾಸರಿ ಒಂದು ಗಿಡ ಸರಾಸರಿ 2ರಿಂದ 5 ಕೆಜಿವರೆಗೂ ನಮ್ಮ ವಾತಾವರಣದಲ್ಲಿ ಹಾರ್ವೆಸ್ಟಿಗೆ ಬರುತ್ತೆ. ಸುಮಾರು 1 ಕೆಜಿ ಕಾಯಿ ನಾವು ಮಾರುಕಟ್ಟೆಗೆ ಕೊಟ್ರೆ ಅದಕ್ಕೆ 110ರಿಂದ 120 ರೂಪಾಯಿವರೆಗೂ ಬೆಲೆ ಇದೆ ನಾವು ಮಾರಾಟ ಮಾಡಿದಾಗ. ಸೊ ಇದು ಒಂದು ವಾಣಿಜ್ಯ ಬೆಳೆಯಾಗಿ ಎನ್ಕರೇಜ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸೀಮಾ ಅವರೇ, ಇನ್ನು ತುಂಬಾ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಈಗ ಕಿತ್ತಳೆ ಬಗ್ಗೆ, ನಾನು ಕಿತ್ತಳೆ ಗಿಡ ನೋಡಿದೆ ನಿಮ್ಮ ತೋಟದಲ್ಲಿ. ಅದು ಸಾಮಾನ್ಯವಾಗಿ ಈ ಇಲ್ಲಿನ ನಮ್ಮ ಶಿರಸಿಯ ವಾತಾವರಣದಲ್ಲಿ ಎಲ್ಲೂ ಯಾರು ಈ ತರ ವಾಣಿಜ್ಯ ಬೆಳೆಯಾಗಿ ಬೆಳೆದಿರೋದನ್ನ ನಾನು ನೋಡಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಒಂದೆರಡು ವಾಕ್ಯದಲ್ಲಿ ಹೇಳ್ಬೋದಾ? ಅಂದ್ರೆ ಅದು ಎಲ್ಲಿಂದ ತಂದಿದ್ದೀರಾ, ಹೇಗೆ ಅದು ಈ ತರ ಈ ವಾತಾವರಣಕ್ಕೆ ಹೇಗೆ ಆಗತ್ತೆ?
ಕಿತ್ತಳೆಯನ್ನು ನಾವು ಅದೇ CHS Chettalli ಕೊಡಗುವಿಂದಾನೇ ತಂದಿದ್ದು. ಇದು ಕೊಡಗಿನ ಕಿತ್ತಳೆನೆ. ನಮ್ಮ ಭಾಗದಲ್ಲಿ ಹೇಗೆ ಅದು ರೆಸ್ಪಾಂಡ್ ಮಾಡುತ್ತೆ ಅನ್ನೋದನ್ನ ಪ್ರಯೋಗ ಮಾಡೋದಕ್ಕೋಸ್ಕರ ಒಂದು 100 ಗಿಡಗಳನ್ನ ಹಾಕಿದೀವಿ. ಚೆನ್ನಾಗಿ ಅವು ಬೆಳೀತಾ ಇವೆ ಮತ್ತೆ ಚೆನ್ನಾಗಿ ಕಾಯಿ ಬಿಡ್ತಾ ಇವೆ ಕೂಡ.
ಕಾಯಿ ಬಿಟ್ಟಿವೆ, ನೋಡಿದ್ವಿ.
ಅದರ ರುಚಿಯು ಕೂಡ ಚೆನ್ನಾಗಿನೇ ಇದೆ, ಸ್ವೀಟ್ ಆಗಿನೇ ಇದೆ, ಸೇಮ್ ಕೂರ್ಗ್ ಕಿತ್ತಳೆ ಹಾಗೇನೆ ಇದೆ.
ಚೆನ್ನಾಗಿ ಬೆಳೆ ಬರ್ಬೋದು ಅನ್ನೋ ಭರವಸೆ ಇದೆ ನಿಮ್ಗೆ?
ಹೌದು.
ಆಮೇಲೆ ಈಗ ಸಾಮಾನ್ಯ ನಾವು ರೈತರಲ್ಲಿ ಕೇಳೋದು ಅಂದ್ರೆ ತೋಟ, ಈಗ ತೋಟದ ಬೆಳೆ ಇರ್ಲಿ ಅಥವಾ ಅದು ಏನಾದ್ರೂ ವಾಣಿಜ್ಯ ಬೆಳೆಗಳಿರ್ಲಿ, ತುಂಬಾ ಮಂಗ ಅದು ಇದು ಪ್ರಾಣಿಗಳ ಕಾಟ ಜಾಸ್ತಿ ಆಗಿದೆ. ಕಾಡಲ್ಲಿ ಅವರಿಗೆ ಆಹಾರಗಳಿಲ್ಲ, ಸೀದಾ ತೋಟಕ್ಕೆ ಬರ್ತವೆ. ನೀವು ಇಷ್ಟೊಂದು ಕ್ಷೇತ್ರದಲ್ಲಿ 4-5 ಎಕರೆ ಕ್ಷೇತ್ರದಲ್ಲಿ ಅಷ್ಟೊಂದು ಮಾಡಿದೀರಾ. ನೋಡಿದ್ರೆ ಏನೋ ಸ್ಪೆಷಲ್ ಏನೋ ಭದ್ರತೆಯನ್ನು ಕಂಡಿಲ್ಲ. ಆದ್ರೆ ನೀವು ಅದನ್ನ ಹೆಂಗ್ ಕಾದ್ಕೊಳ್ತೀರಾ?
ಹೆಚ್ಚಾಗಿ ನಾವು ತೋಟದಲ್ಲೇ ಇರೋ ಕಾರಣ ನಾವು ಆಗಾಗ ಅದ್ರ ಬಗ್ಗೆ ಗಮನ ಕೊಡ್ತಾ ಇರ್ತೇವೆ. ಜೊತೆಗೆ ಒಂದು ಗಡಿಯ ಸುತ್ತ ಒಂದ್ ಬೇಲಿ ಇದೆ. ಆ ಬೇಲಿಯಲ್ಲಿ ಮಂಗಗಳು ಅಥವಾ ಬೇರೆ ಯಾವ್ದು ಕಾಡು ಪ್ರಾಣಿಗಳು ನುಸುಳದಂತೆ ನೋಡ್ಕೊಳ್ತೀವಿ. ನಾವು ಹೆಚ್ಚಿನ ಟೈಮ್ ತೋಟದಲ್ಲೇ ಸ್ಪೆಂಡ್ ಮಾಡಿರೋದ್ರಿಂದ ನಮ್ಗೆ ಅದೇನ್ ಅಷ್ಟೊಂದು ಬಾಧೆಯಾಗಿ ಕಾಣಿಸ್ತಾ ಇಲ್ಲ.
ಹೌದಾ? ಆಮೇಲೆ ನೀರು, ಈಗ ಬೆಳೆಗಳು ಅಂದ ತಕ್ಷಣ ತುಂಬಾ ನೀರ್ ಬೇಕು. ಈಗ ನೀವು ಕಿತ್ತಳೆ ಇರ್ಲಿ, ಪೇರಳೆ ಇರ್ಲಿ, ಈ ಬಳ್ಳಿಗಳು, ತೊಂಡೆ, ಸೋರೆ, ಲಿಂಬು, ಸೀತಾಫಲ ಎಲ್ಲ ನೋಡ್ದೆ. ಅಷ್ಟಕ್ಕೂ ಸಾಕಾಗುವಷ್ಟು ನೀರು ಅದ್ ಹೇಗೆ ದಿನ ಹಾಕ್ತೀರಾ ಅಥವಾ ಅದು ಯಾವ ತರ ಅದಕ್ಕೆ ಇದ್ರ ಮಾಡಿದೀರಾ ನೀವು?
ನೀರಿಗಾಗಿ ನಾವು ಎಲ್ಲದನ್ನು ಆಟೋಮೇಷನ್ ಮಾಡಿದ್ದೇವೆ.
ಡ್ರಿಪ್.
ಅಂದ್ರೆ ಒಂದು ಕೃಷಿ ಹೊಂಡ ಮಾಡಿದ್ದೇವೆ.
ಓಹೋ, ವೈಜ್ಞಾನಿಕ.
ಅದರಿಂದ ಒಂದು ನೀರು ಪಂಪ್ ಆಗಿ ಎಲ್ಲ ಕಡೆ ಹೋಗುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ, ಡ್ರಿಪ್ ಅಲ್ಲಿ ಹೋಗುವಂತದ್ದು. ಮತ್ತೆ ನಾವು ವಿಶೇಷವಾಗಿ ಇನ್ಲೈನ್ ಡ್ರಿಪ್ಪರ್ಸ್ ಅಂತ ಒಂದು ಹೊಸ ಆಧುನಿಕ ವಿಧಾನವನ್ನ ಫಾಲೋ ಮಾಡ್ತಿದ್ದೀವಿ.
ಓಹೋ,
ಆ ವಿಧಾನದಲ್ಲಿ ಹನಿ ಹನಿ ಹನಿಯಾಗಿ ನೀರು ಬೀಳುವಂತಹ ಒಂದು
ಹನಿ ಹನಿ ಆಗಿ ಬರ್ತದೆ, ಡ್ರಿಪ್ ತರ.
ಆ ಕಾರಣದಿಂದ ಅವು ಹೆಚ್ಚು, ಹೌದು, ನೀರು ಹೆಚ್ಚು ವೇಸ್ಟ್ ಆಗದಂತೆ ನೋಡ್ಕೊಳ್ಳುವಂತಹ ಒಂದು.
ತನ್ನಂತಾನೇ ಆಗ್ತದೆ ನಿಮ್ಗೆ, ಹೆಚ್ಚು ಇದಿಲ್ಲ. ಇದು ಸೀಮಾ ಅವ್ರೆ, ದಿನದ ಎಷ್ಟು ಗಂಟೆಗಳ ಸಾಮಾನ್ಯ ಈಗ ಹೊರಗಡೆ ಕಂಪನಿಗಳಲ್ಲಿ ಕೆಲಸ ಮಾಡಿದ್ರೆ ದಿನದಿಂದ 8, 10, 12 ತಾಸುಗಳವರೆಗೂ ಕೆಲಸಗಳಿರುತ್ತವೆ. ಅದಕ್ಕಿಂತ ಇದು ಒಳ್ಳೇದು ಅನ್ಸತ್ತ ನಿಮ್ಗೆ? ಈ ಕೃಷಿಯಲ್ಲಿ ನೀವು ಸಾಮಾನ್ಯ ದಿನಕ್ಕೆ ಎಷ್ಟು ಹೊತ್ತು ತೊಡಗಿಸ್ಕೊಳ್ತೀರಾ ನಿಮ್ಮನ್ನ ನೀವು ಮತ್ತೆ ನಿಮ್ಮ ಮನೆಯವರು ಸೇರಿ ಹೋಗ್ತೀರಾ ಅಂದ್ರೆ? ಈಗ ಮನೆ ಕಡೆ ಕೆಲಸ ಇರುತ್ತೆ ನಿಮ್ಗೆ, ಹಳ್ಳಿ ಆಗಿರೋದ್ರಿಂದ ಸಾಮಾನ್ಯ ಮಹಿಳೆಯರಿಗೆ ಕೆಲಸನೂ ಇರುತ್ತೆ ಮನೆಯಲ್ಲಿ, ಅದನ್ನು ಪೂರೈಸ್ಕೊಂಡು ನೀವು ಈ ಕೃಷಿ ಬಗ್ಗೆ ಹೇಗೆ ಕೃಷಿಯಲ್ಲಿ ಹೆಂಗ್ ತೊಡಗಿಸ್ಕೊಂಡಿದ್ದೀರಾ? ದಿನಕ್ಕೆ ಎಷ್ಟು ಹೊತ್ತು ಸ್ಪೆಂಡ್ ಮಾಡ್ತೀರಾ?
ದಿನಕ್ಕೆ ಎಷ್ಟು ಹೊತ್ತು ಅನ್ನೋಕ್ಕಿಂತ ನಾವು ಹೆಚ್ಚಿನ ಟೈಮ್ ತೋಟದಲ್ಲೇ ಇರೋದು. ತೋಟದಲ್ಲಿ ಬಿಡುವಾದಾಗ ಮನೆ ಕಡೆ ಬರೋದೇ ಜಾಸ್ತಿ. ಮತ್ತೆ ಅದು ಯಾವುದೇ ರೀತಿ ನಾವು ಸಮಯಕ್ಕೆ ಬದ್ಧರಾಗಿ ಕೆಲಸ ಮಾಡ್ತಾ ಇರಲ್ಲ. ಅದು ಒಂದು ಇಡೀ ದಿನದ ಕೆಲಸ, ಹಗಲು ರಾತ್ರಿ ಕೆಲಸ ಕೆಲವೊಮ್ಮೆ.
ಹೌದು.
ಯಾಕೆಂದ್ರೆ ನೀರ್ ಬಿಡೋದು ಅಂದ್ರೆಲ್ಲ ಕೆಲವೊಮ್ಮೆ ಹಗಲಿಡೀ ಕರೆಂಟ್ ಇರೋದಿಲ್ಲ, ಅವಾಗ ರಾತ್ರಿ ಹೋಗ್ಬೇಕಾಗ್ತದೆ. ಅದನ್ನೆಲ್ಲ ನಾವು ನಮ್ಗೆ ಆದ ಹಾಗೆ ಆದ ಹಾಗೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ತೇವೆ.
ಈಗ ಇಷ್ಟು ದಿನದ ಒಳಗಡೆ ನೀವು ಸಾಮಾನ್ಯ ಬೆಳೆಗಳನ್ನ ಕೊಟ್ಟಿದ್ದೀರಿ, ಮಾರುಕಟ್ಟೆ ಕೊಟ್ಟಿದ್ದೀರಿ, ಮಾರ್ಕೆಟ್ ಅಲ್ಲಿ ಸೇಲ್ ಆಗಿದೆ. ಅದರಿಂದ ನಿಮ್ಮ ಇಂಪ್ರೂವ್ ಆಗ್ಬೋದು ನೀವು ಅನ್ಸತ್ತಾ? ಅಂದ್ರೆ ವಾಣಿಜ್ಯ ಬೆಳೆಯಾಗಿ ತೆಗೆದುಕೊಂಡಿದ್ದಕ್ಕೆ ಅದು ಸಾರ್ಥಕ ಆಯ್ತು, ಮುಂದೆ ಅದರಿಂದ ನಮ್ಗೆ ವಾಣಿಜ್ಯವಾಗಿ ಅದು ಒಳ್ಳೆ ಒಂದು ಫಲವನ್ನು ಕೊಟ್ಟು ಇದ್ ಮಾಡಿದ್ರೆ ಒಳ್ಳೇದಾಗ್ತದೆ ಅನ್ಸತ್ತಾ ನಿಮ್ಗೆ? ಸಕ್ಸಸ್ ಆಗ್ತೀರಿ ನೀವು ಅದ್ರಲ್ಲಿ ಅನ್ಸತ್ತಾ ಈಗ?
ಹೌದು. ಯಾಕೆಂದ್ರೆ ಈ ಮಾಡಹಾಗಲ ಎಲ್ಲ ಒಂದ್ ರೀತಿ ಮಳೆಗಾಲದ ಬೆಳೆ. ಅಂದ್ರೆ ಮಳೆಗಾಲದಲ್ಲಿ ನಮ್ಗೆ ಅಡಿಕೆ ತೋಟದಲ್ಲಿ ಅಥವಾ ಕಾಳು ಮೆಣಸು ಅದ್ರ ಬಗ್ಗೆ ಹೆಚ್ಚು ಕೆಲಸ ಇರೋದಿಲ್ಲ. ಸೊ ಆ ಟೈಮಲ್ಲಿ ಮಾಡಹಾಗಲ ಪೂರ್ತಿ ಇಳುವರಿ ಬರೋದ್ರಿಂದ ಅದು ಒಂದ್ ರೀತಿ ವಾಣಿಜ್ಯ ಬೆಳೆ ಆಗ್ತದೆ ಆ ಟೈಮಲ್ಲಿ.
ವಾಣಿಜ್ಯ.
ಮತ್ತೆ ಬೇರೆ ಟೈಮನ್ನು ನಾವು ಬೆಳೆಯನ್ನ ಅಥವಾ ಇಳುವರಿಯನ್ನ ತೆಗೆಯುವಲ್ಲಿ ನಾವು ಯಶಸ್ವಿಯಾಗಿ ಹೆಚ್ಚಿನ ಆದಾಯವನ್ನ ಗಳಿಸ್ಲಿಕ್ಕೆ ಆಗ್ತದೆ. ಜೊತೆಗೆ ಕೆಲವೊಂದು ಈಗ ದಾಲ್ಚಿನ್ನಿ ಅಂತ ಬೆಳೆಗಳು, ಅವುಗಳನ್ನ ನಾವು ಬೆಟ್ಟದಲ್ಲಿ, ಅಂದ್ರೆ ಸೊಪ್ಪಿನ ಬೆಟ್ಟ ಅಂತ ಏನು ಕರಿತೀವಿ, ಅವುಗಳಲ್ಲೂ ಕೂಡ ಬೆಳಿಬಹುದು. ಆವಾಗ ನಾವು ಜಾಗವನ್ನು ಕೂಡ ಬಳಕೆ ಮಾಡಿದ ಹಾಗೆ ಆಗ್ತದೆ, ಹೆಚ್ಚಿನ ಆದಾಯ ತಗೊಂಡಾಗ ಆಗ್ತದೆ.
ಸೀಮಾ ಅವರೇ, ಈಗ ನಾನು ನೀವು ಅಲ್ಲಿ ತೋಟಕ್ಕೆ ಹೋದಾಗ ಹೇಳಿದ ಪ್ರಕಾರ ಈ ಹಿಂದೆ ನೀವು ಅರಿಶಿನ ಇನ್ನು ಕೆಲವೊಂದು ಬೆಳೆಗಳನ್ನು ಬೆಳೆದಿದ್ದೀರಾ. ಈಗ ಕೆಲವೊಂದು ರೈತರದ್ದು ನೋವು ಏನಂದ್ರೆ, ನಾವು ಸ್ವಲ್ಪ ಬೆಳಿತೇವೆ ನಮ್ಮನೆ ಪಕ್ಕದಲ್ಲಿರೋ ಜಾಗದಲ್ಲಿ, ಆದ್ರೆ ಅದಕ್ಕೆ ಮಾರ್ಕೆಟಿಂಗ್ ಮಾಡೋಕೆ ಗೊತ್ತಿಲ್ಲ, ಅಥವಾ ಸ್ವಲ್ಪ ತಗೊಂಡೋದ್ರೆ ಯಾರು ತಗೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಪ್ರಯೋಜನ ಇಲ್ಲ, ಅದಕ್ಕೆ ನಾವೇನು ಬೆಳೆಯೋದಿಲ್ಲ, ಸುಮ್ನೆ ಅಡಿಕೆ ಒಂದೇ ಬೆಳ್ಕೊಂಡು ಸುಮ್ನೆ ಇರ್ತೀವಿ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಈಗ ಸ್ವಲ್ಪ ಬೆಳೆದ್ರು ಏನು ಮಾರ್ಕೆಟಿಂಗ್ ಮಾಡ್ಬೋದು ಅಥವಾ ಇಂತಿಷ್ಟೇ ಬೆಳಿಬೇಕು, ಆತರ ಏನಾದ್ರು ಇದೆಯಾ? ನೀವು ಈಗ ಮಾರ್ಕೆಟ್ ಅಲ್ಲಿ ಹೋಗಿದ್ದೀರಾ ಬೆಳೆಯನ್ನು ತಗೊಂಡು, ಆತರ ಏನಾದ್ರು ನಿಮ್ಗೆ ಸಮಸ್ಯೆ ಬಂದಿತ್ತಾ?
ಮಾರುಕಟ್ಟೆ ಮಾಡುವಲ್ಲಿ ನಮ್ಗೆ ಇನ್ನೂವರೆಗೂ ಸಮಸ್ಯೆ ಬಂದಿಲ್ಲ. ಯಾಕೆಂದ್ರೆ ನಮ್ಮ ಬೆಳೆಗಳಿಗೆ ಹೆಚ್ಚಾಗಿ ಯಾವುದೇ ರೀತಿ ಸ್ಪರ್ಧೆ ಇಲ್ಲ. ಹಾಗಾಗಿ ನಮ್ಗೆ ಲೋಕಲ್ ಮಾರುಕಟ್ಟೆನೇ ನಾವು ಮಾಡ್ಕೊಂಡಿದೀವಿ.
ಆಯ್ಕೆ
ಮತ್ತೆ ಅಲ್ಲಿಗೆ ಸಪ್ಲೈ ಮಾಡ್ಲಿಕ್ಕೆ ನಮ್ಗೆ ಸೊ ಮಾರುಕಟ್ಟೆ ಅನ್ನೋದು ನಮ್ಗೆ ಹತ್ರನೇ ಸಿಕ್ಕಿದೆ.
ಆಗ್ತಾ ಇಲ್ಲ.
ಜೊತೆಗೆ ಸ್ಪರ್ಧೆ ಇಲ್ಲದೆ ಇರೋದ್ರಿಂದ ಅದು ಇನ್ನೂ ಹೆಚ್ಚು ಲಾಭದಾಯಕ ಆಗಿದೆ.
ಸೀಮಾ ಅವರೇ, ಕೃಷಿಯಲ್ಲಿ ಅಥವಾ ವಾಣಿಜ್ಯ ಬೆಳೆಗಳಲ್ಲಿ ನಿಮ್ಮ ಹೆಜ್ಜೆಯನ್ನ ಈಗ ನೋಡಾಯ್ತು. ಅದ್ರ ಬಿಟ್ಟು ಈಗ ಮಹಿಳೆಯರಿಗೆ ಹಲವಾರು ಹವ್ಯಾಸಗಳಿರ್ತವೆ. ಅಂತ ಹವ್ಯಾಸಗಳಲ್ಲಿ ನಿಮಗೆ ಯಾವ್ಯಾವ ಹವ್ಯಾಸಗಳಿವೆ? ಈಗ ಒಂದ್ ವೇಳೆ ತೋಟ, ಹೂದೋಟಗಳು ಅಥವಾ ಸಾಹಿತ್ಯ, ಕಲೆ, ಈ ತರ ಒಂದಷ್ಟು ಹವ್ಯಾಸಗಳಿರ್ತವೆ ಹೆಣ್ಮಕ್ಳಿಗೆ. ಆ ತರ ಹವ್ಯಾಸಗಳಲ್ಲಿ ನಿಮ್ಮ ಹವ್ಯಾಸಗಳೇನು? ಬಿಡು ಇರೋ ಸಮಯ ಕಡಿಮೆ ಅನ್ಸುತ್ತೆ ನೀವ್ ಹೇಳೋದ್ ನೋಡ್ರೆ, ಆದ್ರೂ ಒಂದಷ್ಟು ಹವ್ಯಾಸಗಳಿರ್ತವೆ. ಆ ಹವ್ಯಾಸಗಳ ಬಗ್ಗೆ ಹೇಳ್ತೀರಾ?
ಕೃಷಿ ಮತ್ತು ತೋಟದ ಕೆಲಸದ ಜೊತೆ ನನ್ನ ಮತ್ತೊಂದು ಹವ್ಯಾಸ ಅಂದ್ರೆ ಒಳಾಂಗಣ ಸಸ್ಯಗಳ ಬಗೆಗಿನ ಒಲವು. ನಾನು ಬಹಳಷ್ಟು ಒಳಾಂಗಣ ಸಸ್ಯಗಳನ್ನ ಸಂಗ್ರಹ ಮಾಡ್ತೀನಿ. ಜೊತೆಗೆ ಒಳಾಂಗಣ ಸಸ್ಯಗಳನ್ನ ಕುರಿತು ಲೇಖನಗಳನ್ನ ಕೂಡ ಲೋಕಲ್ ನ್ಯೂಸ್ ಪೇಪರ್ಗೆ ಹಾಗೆ ವಾರಪತ್ರಿಕೆಗೆ, ಸುಧಾದಂತ ವಾರಪತ್ರಿಕೆ ಕೂಡ ಬರೀತಾ ಇರ್ತೇನೆ. ಈ ಒಳಾಂಗಣ ಸಸ್ಯಗಳನ್ನ ಮೊದಲು ನಾನು ಹವ್ಯಾಸಕ್ಕಾಗಿ ಸಂಗ್ರಹ ಮಾಡ್ಲಿಕ್ಕೆ ಶುರು ಮಾಡಿದ್ದು. ನಂತರ ಅದನ್ನ ಪ್ರದರ್ಶನ ಕೂಡ ಮಾಡಿದೆ. ಹಾಗೆ ಒಳಾಂಗಣ ಸಸ್ಯಗಳ ಬಗ್ಗೆ ತರಬೇತಿಯನ್ನು ಕೂಡ sirsi ಅಂತ ಸಿಟಿಗಳಲ್ಲಿ ಕೊಡ್ತಾ ಬಂದೆ. ಮುಂದೆ ಇದನ್ನ ಹೆಚ್ಚು ಅಭಿವೃದ್ಧಿ ಮಾಡಿ ಅವುಗಳನ್ನ ಪ್ರೊಪೊಗೇಟ್ ಮಾಡಿ ಅದ್ರದ್ದೊಂದು ಚಿಕ್ಕ ನರ್ಸರಿ, ನಂತರ ದೊಡ್ಡದಾಗಿರುವಂತ ನರ್ಸರಿ ಮಾಡ್ಬೇಕು ಅನ್ನೋದು ಕೂಡ ನನ್ನ ಒಂದು ಆಸೆ. ನನ್ನ ಸಂಗ್ರಹದಲ್ಲಿ ಈಗಾಗ್ಲೇ ಒಂದು 80-100 ತರಹದ ಸಕ್ಯುಲೆಂಟ್ ಸಸ್ಯಗಳಿವೆ. ಜೊತೆಗೆ ಬೇರೆ ಬೇರೆ ರೀತಿಯ ಫಿಲೋಡೆಂಡ್ರಾನ್, ಮನಿ ಪ್ಲಾಂಟ್, ಫೈಕಸ್, ಹೋಯಾಗಳು ಕೂಡ ಇದೆ.
ಸೀಮಾ ಅವರೇ, ಕೃಷಿಯ ಜೊತೆ ಜೊತೆಗೆ ಒಂದು ಒಳ್ಳೆ ಹವ್ಯಾಸವನ್ನ ಬೆಳೆಸ್ಕೊಂಡಿದ್ದೀರಿ. ಅದನ್ನು ಅಭಿವೃದ್ಧಿಪಡಿಸುವ ಒಂದು ಕನಸನ್ನ ಕಾಣ್ತಾ ಇದ್ದೀರಿ. ನಿಮ್ ಕನಸು ನನಸಾಗ್ಲಿ. ಹೀಗೆ ಈಗ ಕೃಷಿಯಲ್ಲಿ ನಿಮ್ಮ ಹಿಂದಿನವರಿಂದ, ಅಂದ್ರೆ ಮಾವನ ಕಾಲದಿಂದನೂ ಒಳ್ಳೆ ಕೃಷಿಕರು ಅಂತ ಹೇಳ್ತಾ ಇದ್ದೀರಾ. ಅದ್ ಆ ಕೃಷಿಯಿಂದ ನಿಮ್ಗೆ ಏನಾದ್ರೂ ಒಂದು ಪ್ರಶಸ್ತಿಗಳು, ಸನ್ಮಾನಗಳು ನಿಮಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಏನಾದ್ರೂ ಬಂದಿದ್ಯಾ?
ಹಲವಾರು ಸಂಘ ಸಂಸ್ಥೆಗಳು ನಮ್ಮನ್ನ ಗುರುತಿಸಿ ಕೃಷಿಯಲ್ಲಿನ ಸಾಧನೆಗಾಗಿ ನಮ್ಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ನಮ್ಮ ಇಡೀ ಕುಟುಂಬಕ್ಕೆ TRC ಅವರು ಒಂದು ಸನ್ಮಾನ ಮಾಡಿದ್ರು.
ಹೌದಾ?
ಜೊತೆಗೆ ನನ್ನ ಯಜಮಾನ್ರಿಗೂ ಕೂಡ ಕೃಷಿಯಲ್ಲಿ ಸಾಧನೆ ಮಾಡಿದಕ್ಕೋಸ್ಕರ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂತ ಹೇಳಿ ತೋಟಗಾರಿಕಾ ಇಲಾಖೆ ಮತ್ತು ಕೃಷಿ ಇಲಾಖೆಯವರು ಪ್ರಶಸ್ತಿಯನ್ನ ನೀಡಿದ್ರು ಕೂಡ.
ಹೌದಾ? ಹಾಗಿದ್ರೆ ಇನ್ನು ಸಾಧನೆ ಮಾಡಿ, ನೀವಿನ್ನು ಇಲ್ಲಿ ಬಂದು 2 ವರ್ಷ ಹೇಳ್ತಾ ಇದ್ದೀರಾ. ಇನ್ನು ಮುಂದಿನ ಸಾಧನೆಯಲ್ಲಿ ನಿಮಗೂ ಕೂಡ ಶ್ರೇಷ್ಠ ಕೃಷಿ ಮಹಿಳೆ ಅಂತ ಪ್ರಶಸ್ತಿ ಬರ್ಲಿ ಅಂತ ನಾವು ಆಶಿಸ್ತೇವೆ. ಸೀಮಾ ಅವರೇ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹಳ್ಳಿಯಲ್ಲಿ ಮದುವೆ ಮಾಡ್ಕೊಂಡು ಬರೋದು ತುಂಬಾ ಅಪರೂಪದ ಒಂದು ಸಂಗತಿ. ಅದು ಇಷ್ಟು ವಿದ್ಯಾವಂತರು. ನೀವು ತುಂಬಾ ಒಂದು ಒಳ್ಳೆ ಹಾದಿಯಲ್ಲಿ ಬರ್ತಾ ಇದ್ದೀರಾ, ತುಂಬಾ ಖುಷಿಯ ವಿಷಯ. ಅಲ್ಲದೆ ನೀವು ಈ ಮಹಿಳೆಯರಿಗೆ ಅಥವಾ ಈಗಿನ ಕಾಲದ ಹೆಣ್ಣು ಮಕ್ಕಳಿಗೆ ಈ ಕೃಷಿಯ ಬಗ್ಗೆ ಅಥವಾ ನಿಮ್ಮ ಉದ್ಯೋಗದ ಬಗ್ಗೆ ನೀವು ಹೆಮ್ಮೆ ಪಟ್ಕೊಂಡು ಸಂದೇಶ ನೀಡುವುದೇನು, ಏನ್ ಹೇಳ್ತೀರಾ?
ಪ್ರತಿ ಮಹಿಳೆಗೂ ಅವರದ್ದೇ ಆದಂತ ಆಸಕ್ತಿ ಇರುತ್ತೆ. ಅದೇ ರೀತಿ ನನ್ನ ಆಸಕ್ತಿ ಅಂತ ನಾನು ಆಯ್ಕೆ ಮಾಡಿದ್ದು ಕೃಷಿ ಕ್ಷೇತ್ರವನ್ನ. ನನ್ನಂತೆ ಕೃಷಿ ಕ್ಷೇತ್ರವನ್ನ ಆಯ್ಕೆ ಮಾಡೋ ಎಲ್ಲಾ ಮಹಿಳೆಯರಿಗೂ ನಂದು ಒಂದು ವಿಶಸ್ ಯಾವಾಗೂ ಇರ್ತದೆ. ಜೊತೆಗೆ ಕೃಷಿಯನ್ನ ಮುನ್ನಡೆಸುವಲ್ಲಿ ಯಾವತ್ತಿಗೂ ಕೂಡ ಹೆಣ್ಮಕ್ಳ ಪಾತ್ರ ಇದ್ದೇ ಇದೆ. ಅದು ಮುಂಚೆ ತೆರೆಮರೆಯಲ್ಲಿತ್ತು, ಇವಾಗ ಅದು ಎಲ್ಲರ ಎದುರಿಗೆ ನಾವು ಧೈರ್ಯವಾಗಿ ನಾವು ಮಾಡಿದಂತಹ ಸಾಧನೆಯನ್ನ ಹೇಳ್ಕೊಳ್ಳುವಂತಹ ಒಂದು ಕಾಲ. ಸಕಲ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಅಂತ ಹೇಳ್ತಾರೆ. ನಾನು ಕೂಡ ಕೃಷಿಯಲ್ಲಿ ಕಂಡಷ್ಟು ಖುಷಿಯನ್ನ ಮತ್ಯಾವುದೂ ಕ್ಷೇತ್ರದಲ್ಲಿ ಅನುಭವಿಸಿಲ್ಲ. ಈಗ ಹೆಚ್ಚಿನ ಜನ ಯುವಕರು, ಅದರಲ್ಲೂ ಯುವಕರು ಹಳ್ಳಿಗೆ ವಾಪಸ್ಸಾಗಿ ಕೃಷಿಯಲ್ಲಿ ತೊಡಗಿಕೊಂಡಿದ್ದನ್ನ ನಾನು ಬಹಳಷ್ಟು ಸಂದರ್ಭಗಳನ್ನ ನಾನು ನೋಡಿದ್ದೀನಿ. ಇದಕ್ಕೆ ಕಾರಣ ಒತ್ತಡ ರಹಿತ ಜೀವನ ಅಥವಾ ನಾವೇ ರಾಜರು ನಾವೇ ಆಳು ಅನ್ನುವಂತ ಒಂದು ವಿಷಯ ಇರ್ಬೋದು. ಕೃಷಿ ಅಂದ್ರೆ ಏನು ಕಷ್ಟ ಅಲ್ಲ, ಎಲ್ಲಾ ಕ್ಷೇತ್ರದಂತೆಯೇ ಕೃಷಿಯಲ್ಲೂ ಕೂಡ ಆದಾಯವಿದೆ. ಕೃಷಿಯು ಕೂಡ ತುಂಬಾ ಲಾಭದಾಯಕವಾದ ಆದ ಉದ್ದಿಮೆ ಆಗಿದೆ. ಹಾಗಾಗಿ ಯಾವುದೋ ದೂರದ ಊರಲ್ಲಿ ನೌಕರಿ ಮಾಡಿ ಯಾವುದೋ ಪ್ರದೋಷಣೆಯಲ್ಲಿ ಬದುಕೋದಕ್ಕಿಂತ ನಾವು ನಮ್ಮ ಊರಲ್ಲೇ ನಮ್ಮ ಮೂಲ ಕಸುಬಾದ ಕೃಷಿಯನ್ನ ಅಳವಡಿಸ್ಕೊಂಡು ನೆಮ್ಮದಿಯಾದ ಆರೋಗ್ಯಯುತ ಜೀವನ ನಡೆಸೋದು ಒಳ್ಳೆಯದು. ಹಾಗಾಗಿ ಎಲ್ಲಾ ಯುವ ಜನರು ಕೃಷಿಯತ್ತ ತಮ್ಮ ಒಲವನ್ನ ತೋರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸೀಮಾ ಅವರೇ, ಇಲ್ಲಿ ತನಕ ನಿಮ್ಮ ಕೃಷಿಯ ಬಗ್ಗೆ ಹಾಗೂ ನಿಮ್ಮ ಹವ್ಯಾಸಗಳ ಬಗ್ಗೆ ಹಾಗೂ ಜನತೆಗೆ ನೀವು ನೀಡುವ ಸಂದೇಶವನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ದೀರಾ. ನಿಮಗೆ ತುಂಬಾ ಧನ್ಯವಾದಗಳು.
ನಿಮ್ಮ ಜೀವನ ಇನ್ನೂ ಒಳ್ಳೆ ಸಾಧನೆಯತ್ತ ಸಾಗ್ಲಿ. ನೀವು ಇನ್ನೂ ಹಲವಾರು ಸಾಧನೆಯನ್ನ ಮಾಡ್ಲಿ, ಕೃಷಿಯಲ್ಲಿ ಒಂದು ಮೇರುವಿಗೆ ಹೋಗಿ ನಿಮ್ಮ ಸಾಧನೆ ತಲುಪ್ಲಿ ಅಂತ ನಮ್ಮೆಲ್ಲರ ಆಶಯ. ನಮಸ್ಕಾರ.